ಖ್ಯಾತ ಉರಗ ತಜ್ಞರಾದ ಮತ್ತು ಪ್ರಾಣಿಪ್ರಿಯ ಸಿ ಎಂ ಅವರು ಈಗ ಮೊಳಕಾಲ್ಮೂರು ತಾಲೂಕಿನ ಬೊಮ್ಮಲಿಂಗನಹಳ್ಳಿಯಲ್ಲಿ ಆ, ನಾಗರ ಹಾವೊಂದನ್ನು ಸುರಕ್ಷಿತವಾಗಿ ರಕ್ಷಿಸಿದ್ದಾರೆ.
ಇಲ್ಲಿ ಅದು ಯಾಕಂತ ಸಿಕ್ಕಿದ್ದು ನಿನ್ನ ಆ್ಯಂಕರಿಂಗ್ ಕೇಳಲಾರ್ದೆ ಅದು ಸುಮ್ಮ ಸತ್ತೋಗ್ಬಿಡೋಣಪ್ಪ ಇದು ಬೇಡ ಅಂತ.
ಈಗಾಗಲೇ ಹಾವು ಹಾವಿನ ಮನದಾಳದ ಮಾತು.
ಸತ್ತೋಗ್ಬಿಡೋಣಪ್ಪ ಅಂತ ಸಿಕ್ಬಿಡ್ತಾವ ಅದು.
ಅಣ್ಣ, ಎಲ್ಲ ಬದುಕಂತ ಕಾರಣ ಯಾಕಣ್ಣ ಹೆಂಗ್ ಮಾಡ್ತೀರಿ ನಮ್ಮನ್ನ?
ಒಬ್ಬೊಬ್ಬ ಏನು ಸಾಕಿರ್ ಗುರು ನೀವು? ಅಲ್ಲ, ಭಾರಿ ಸಾಕಿರ್ಬೇಡ ಅಣ್ಣ.
ಅಣ್ಣ, ಇದೇನು ಹಾವ ಅನಕೊಂಡ ಅಣ್ಣ?
ಹಾವ ಅನಕೊಂಡ ಅಂದ್ರೆ ಅಮ್ಮ ಇನ್ನು ಹುಡುಗ ಅಲ್ಲಿದೆ ಎಷ್ಟು.
ಯಾವ ಕವಿ, ನೀವು ಯಾವ ಊರವರು?
ಸುಸ್ತಾಗ್ಬಿಡ್ತಲ್ಲ ಅಣ್ಣ ನಿಮಗೆ.
ನೀವು ಬೆಳ್ತಂಗಡಿ, ಬೆಳ್ತಂಗಡಿ.
ನೀವ್ಯಾರು? ಕವಿ, ಯಾವ ಊರವ್ರು ನೀವು?
ಕೈಗೆ ಬಿಟ್ಟಿ ಅಣ್ಣ.
ಅಲ್ಲ, ಇದು ಯಾಕೋ ಜಾರ್ತನ ಎಣ್ಣೆಗೆಲ್ಲ ಡೈ ಹೊಡೆದಿದ್ದು, ಫುಲ್ ಜಾರ್ತದ.
ಎಣ್ಣೆ ಹಚ್ಕೊಂಡತಣ್ಣ ಅದು.
ಇಲ್ಲ,
ಅಣ್ಣ,
ಇದು ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಅಣ್ಣ.
ಯಾ ಯಾ ಸೊ ಹಂಗಾಗಿ ಇಲ್ಲ ಇಲ್ಲ ತಿಂದಿಲ್ಲ.
ಇಲ್ಲ, ಏನೋ ತಿಂದ ಸತಿ.
ಇಲ್ಲ, ಕಪ್ಪೆ ತಿಂತಿತ್ತ, ತಿನ್ಲಿಲ್ಲ.
ಆ ಬಾಕ್ಸ್ ಹಿಂದೆ ಬಾಕ್ಸ್ ಐತೆ ತಾಂಬು.
ಕವಿ ಹೇಳಲೇ, ಪ್ರೆಗ್ನೆಂಟ್ ಐತಾ ಅಂತಲೇ.
ತಡಿಗಲ್
ಕವಿ, ಪ್ರೆಗ್ನೆಂಟ್ ಐತೆ ಅಂತ ಹೇಳಲ್ಲ ನಾವು.
ಕ್ಯಾಬ್ ಕ್ಯಾಬ್ ಕೂಡ ತಾಂಬ.
ಸಿ ಎಂ ಅಣ್ಣನವರು ಹಿಡಿದಿರುವ ಹಾವು ಗರ್ಭ ಧರಿಸುವುದಾಗಿ ಅವರು ಈಗ ತಿಳಿಸಿದ್ದಾರೆ ವಿಡಿಯೋದಲ್ಲಿ.
ಅಕ್ಕಿಂತ ಭಾಷಣ ಅಬ್ಬಾ.
ಇದ್ದಾಳು. ಇಲ್ಲ, ಬರ್ರಿ. ಲಾ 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 ಲಾ. ತಾಂಬ ಗುರು, ನೀನು ಡಬ್ಬ ಇಟ್ಕೊಂಡು ಅಲ್ಲಿ ಇಟ್ಕೊಂಡು ಹಿಂಗೆ ಇರ್ಬೋದು. ಕ್ಯಾಪಲ್ಲಿ ಐತೆ.
ನಾವು ಎಲ್ಲ ಓಡಲಿಕ್ಕೆ ಸಿದ್ಧವಾಗಿರ್ತೀವಿ, ಯಾವುದೇ ಕಾರಣಕ್ಕೂ ಅಡೆತಡೆ ಇಲ್ಲದೆ.
ಆಯ್ತು ಅಣ್ಣ, ಇದು ಯಾಕೆ ಭಾರಿ ಜಾರ್ತತೆ? ಏನು ಎಣ್ಣೆ ಬಡ್ದೇನ್ರ ಯಾಕೆ?
ಬೊಮ್ಮಲಿಂಗ ಬೊಮ್ಮಲಿಂಗನಹಳ್ಳಿಯ ಗ್ರಾಮಸ್ಥರು ಕೂಡ ಬಹಳ ಉತ್ಸಾಹ ಭರಿತದಿಂದ ಮೊಬೈಲ್ನಲ್ಲಿ ವಿಡಿಯೋ ಸೆರೆ ಹಿಡಿಯುತ್ತಿದ್ದಾರೆ.
ಸೈಲೆಂಟ್ ಆಯ್ತು ನೋಡಿ ಇದು, ಅಷ್ಟು ಸಿಟ್ಟಾಗ್ತಿಲ್ಲ.
ಕೃಷ್ಣಮೂರ್ತಿ ಅವರು ಪಂಚೆ ಕೆಳಗಿಳಿಸಿರುವುದಾಗಿ ವಿಡಿಯೋದಲ್ಲಿ ಬಂದಿದೆ.
ಈಗ ಸಿಟ್ಟು ಬಂತು ನೋಡೋದಕ್ಕೆ, ಇಷ್ಟದ ಸಿಟ್ಟು ಬರಲಿಲ್ಲ.
ಹಂಗಿರೋಣ, ಒಂದು ವಿಡಿಯೋ ಮಾಡ್ತೀನಿ.
ಅಣ್ಣ, ಅದೇನಣ್ಣ ಡ್ಯಾನ್ಸ್ ಮಾಡ್ತಿದ್ದೀರಣ್ಣ?
ಮಾಡು.
ಅದು ಹಂಗೆ ಅಣ್ಣ, ವಿಡಿಯೋ
ಅಲ್ಲ, ಹಂಗೆ ಬೇರೆ ಮಾಡ್ತೀನಿ ಮಾಡು.
ಒಂದ್ಸರಿ ಎಪ್ಸಣ ಅದನ್ನ, ಅವನ್ ಎಪ್ಸಣ.
ಅದನ್ನೇ ಎದ್ದಾಡ್ಸಕ್ ಮಾಡ್ತಾ ಇದ್ದೀನಿ.
ಬೊಮ್ಮಲಿಂಗನಹಳ್ಳಿಯ ಗ್ರಾಮಸ್ಥರೊಬ್ಬರು ಅದನ್ನು ತಡವಿ ಹುಚ್ಚವಿಕೊಂಡಿರುವುದಾಗಿ ಹೇಳಿದ್ದಾರೆ.
ಭಾರಿ ಐತೆ ನೋಡಿ ಕಲರ್ ಇದು.
ಅಣ್ಣ, ಸಾಕ? ಸ್ಟಾಪ್ ಮಾಡ್ಲಾ? ಸ್ಟಾಪ್ ಮಾಡ್ಲಾ?
ಬೇಡ ತಡಿ, ಇನ್ನೂ ಇದಾವೆ, ಕಟ್ ಮಾಡು ಬೇಕಾದ್ರೆ ಇದು ಕಟ್.